ಸರ್ಕಾರಿ ಶಾಲೆಗಳಲ್ಲಿ ಇತ್ತೀಚೆಗೆ ಮಕ್ಕಳಿಂದಲೇ ಶೌಚಾಲಯ ಸ್ವಚ್ಛಗೊಳಿಸುವ ಪ್ರಕರಣಗಳು ಹೆಚ್ಚಾಗಿದ್ವು. ಈ ಬಗ್ಗೆ ಟಿವಿ ನೈನ್ ಸಾಲು ಸಾಲು ವರದಿ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಶಿಕ್ಷಣ ಇಲಾಖೆ ಕ್ರಮವೊಂದನ್ನು ಕೈಗೊಂಡಿದೆ.
ಇವರೆಲ್ಲ ಕೈಯಲ್ಲಿ ಪೆನ್ನು ಬುಕ್ಕು ಹಿಡ್ಕೊಂಡು ಕ್ಲಾಸ್ನಲ್ಲಿ ಪಾಠ ಕೇಳಬೇಕಾಗಿದ್ದ ಮಕ್ಕಳು. ಆದ್ರೆ ಶಾಲೆಗಳ ದುರ್ವ್ಯವಸ್ಥೆ ಹೇಗಿದೆ ನೋಡಿ. ಕೈಯಲ್ಲಿ ಪೊರಕೆ, ಫೆನಾಲ್ ಹಿಡ್ಕೊಂಡು ಟಾಯ್ಲೆಟ್ ಕ್ಲೀನ್ ಮಾಡುವಂತಹ ಸ್ಥಿತಿ ಬಂದೊದಗಿದೆ. ಕಳೆದ ತಿಂಗಳು ಮಾರ್ಚ್ ಇಪ್ಪತ್ತ್ ಮೂರರಂದು ಬೇಗೂರು ಮುಖ್ಯ ರಸ್ತೆಯ ವಿಶ್ವಪ್ರಿಯ ಲೇಔಟ್ನ ಸರ್ಕಾರಿ ಶಾಲೆ ಮಕ್ಕಳು ಶೌಚಾಲಯ ಕ್ಲೀನ್ ಮಾಡಿದ್ರು. ಈ ಪ್ರಕರಣ ಮಾಸು ಮುನ್ನವೇ ಅಂದ್ರೆ ಏಪ್ರಿಲ್ ಎರಡರಂದು ಅತ್ತಿಗುಪ್ಪೆ ಕರ್ನಾಟಕ ಪಬ್ಲಿಕ್ ಸರ್ಕಾರಿ ಶಾಲೆ ಮಕ್ಕಳಿಂದು ಶೌಚಾಲಯ ಕ್ಲೀನ್ ಮಾಡಿಸಲಾಗಿತ್ತು. ಈ ಬಗ್ಗೆ ಟಿವಿ ನೈನ್ ಮಾಡಿದ್ದ ವರದಿಯಿಂದ ಶಿಕ್ಷಣ ಇಲಾಖೆ ಎಚ್ಚೆತ್ತಿದೆ. ಟಿವಿ ನೈನ್ ನಿರಂತರ ವರದಿಯಿಂದ ಎಚ್ಚೆತ್ತ ಶಾಲಾ ಶಿಕ್ಷಣ ಇಲಾಖೆ. ಶಾಲಾ ಶೌಚಾಲಯ ಸ್ವಚ್ಛತೆಗೆ ಪ್ರತ್ಯೇಕ ಹಣ ಮೀಸಲು. ಹೌದು, ಟಿವಿ ನೈನ್ ವರದಿ ಬಳಿಕ ಶಾಲಾ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡಿದೆ. ಪ್ರಸಕ್ತ ಶೈಕ್ಷಣಿಕ ವರ್ಷಕ್ಕೆ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಶೌಚಾಲಯ ಹಾಗೂ ಕ್ಲೀನಿಂಗ್ ಮಾಡಲು ಪ್ರತ್ಯೇಕ ಹಣ ಮೀಸಲಿಡ್ತಾ ಇದೆ. ತಾಲೂಕು ಪಂಚಾಯಿತಿ ಹಾಗೂ ಸ್ಥಳೀಯ ಆಡಳಿತ ಕೇಂದ್ರಗಳ ನೆರವಿನೊಂದಿಗೆ ಪ್ರತ್ಯೇಕ ಬಜೆಟ್ ಹಣವನ್ನ ಶಾಲೆಗಳ ಶೌಚಾಲಯ ಸ್ವಚ್ಛತೆಗೆ ಮೀಸಲಿರಿಸಿದೆ. ಇದರ ಹೊರತಾಗಿಯೂ ಮಕ್ಕಳಿಂದ ಶೌಚ ಸ್ವಚ್ಛಗೊಳಿಸಿದ್ರೆ ಹುಷಾರ್ಯಂತ ಸುತ್ತೋಲೆ ಹೊರಡಿಸಿದೆ.
ಮೇಂಟೆನೆನ್ಸ್ ಫಂಡ್ ಕೊಡ್ತಾ ಇದ್ದೀವಿ. ಈ ಸ ಕೆಲವೊಂದು ಕಡೆ ಹೆಚ್ಚುವರಿಗೆ ಕೂಡ ಕೂಡ ಈ ಈ ವರ್ಷ ನಾವು ಪ್ರಸ್ತಾಪ ಮಾಡಿದ್ದೀವಿ ನಮ್ಮ ಸಮಗ್ರ ಶಿಕ್ಷಣ ಇಲಾಖೆಯಿಂದ. ಸೊ ಅದರಿಂದ ಕೂಡ ಹೆಚ್ಚುವರಿಯಾಗಿ ಅಮೌಂಟ್ ಅವ್ರಿಗೆ ಬರುತ್ತೆ ನಿರ್ವಹಣೆಗೆ.
ಇನ್ನು ಶಿಕ್ಷಣ ಇಲಾಖೆಯನ್ನ ಎಚ್ಚರಿಸಿದ ಟಿವಿ ನೈನ್ ಕಾರ್ಯಕ್ಕೆ ಪೋಷಕರ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಸರ್ಕಾರಿ ಶಾಲೆಗಳಲ್ಲಿ ಏನ ಮಕ್ಕಳ ಮೇಲೆ ಆಗ್ತಾ ಇರ್ತಕ್ಕಂತಹ ಶಿಕ್ಷಣದ ಹಕ್ಕುಗಳ ಉಲ್ಲಂಘನೆ ಇರ್ಬೋದು, ಇದ್ರ ಬಗ್ಗೆ ನಿರಂತರವಾಗಿ ಟಿ ವಿ ನೈನ್ ಕಾಳಜಿಯಿಂದ ಅಭಿಯಾನವನ್ನು ಮಾಡಿದೆ. ನಾನು ಟಿ ವಿ ನೈನ್ ಸಂಸ್ಥೆಗೂ ಕೂಡ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಶಿಕ್ಷಣದ ವಿಚಾರ ಬಂದಾಗ ಯಾವಾಗಲೂ ಕೂಡ ಟಿ ವಿ ನೈನ್ ಮೊದಲಿಗರಾಗಿ ಶೋಷಿತರ ಪರವಾಗಿ, ಮಕ್ಕಳ ಪರವಾಗಿ, ಪೋಷಕರ ಪರವಾಗಿ ದನಿ ಎತ್ತುತ್ತಾನೆ ಬಂದಿದೆ. ಟಿ ವಿ ನೈನ್ಗೆ ಅಭಿನಂದನೆಯನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ಕಾರಿ ಶಾಲಾ ಶಿಕ್ಷಕರು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕಾಗಿದೆ. ಮಕ್ಕಳ ಕೈಗೆ ಪೊರಕೆ ಕೊಡುವ ಬದಲು ಅವರ ಭವಿಷ್ಯ ನಿರ್ಮಾಣದತ್ತ ಗಮನ ಹರಿಸಬೇಕಾಗಿದೆ. Vinay Kashappanavar, T V nine, Bengaluru.